ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರೂ ರಾಜಕೀಯ ಮಾಡಕ್ ಹೊರಟವ್ರೆ. ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ ಅಲ್ಲ ರೀ.
ಏ ರಾಜಕೀಯನ ಬಿಡ್ರಿ ಇನ್ನೆಂತ ನಿಮ್ದು.
ಎಸ್ I ಅಧ್ಯಕ್ಷ
ಇನ್ನೇನವರು ಎಸ್ I T ಬೇಡ ಅಂತ ಹೇಳ್ತಾರ?
ಏ ಬರೀ S I S I T ಮಾಡ್ಕೊಂಡು ಬೇಡ
ಅಧ್ಯಕ್ಷ S I T ತನಿಖೆ ಮಾಡ್ಬೇಕಾದ್ರೆ ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅಲ್ಲಿಗೆ?
ರಾಜಕಾರಣ ಮಾಡಕ್ ಕೊಟ್ಟಿರೋದು ಸತ್ಯ.
ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ, ಕ್ರಮ ಮಾಡೋದು.
ನೋಡಿ,
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು ಎಸ್ I T ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರ್ಲಿ ಧರ್ಮದ ಆಧಾರದ
ಆ ಕಳಂಕ
ಹೆಣ್ಣು ಮಕ್ಕಳ ಮಾನ
ಮೇಲೆ ರಾಜಕಾರಣ
ಅರಿಬೇಕಂದ್ರೆ ಈಗ ಮಾಡಿರೋದು ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ ಹದಿನೈದು ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ ಹದಿನೈದು ದಿನ
ಇದೆಯಾ ಇಲ್ವಾ ಅಂತ
ತನಿಖೆ ಸಂದರ್ಭದಲ್ಲಿ
ಸುಮ್ನಿರಿ, ಬಿಜೆಪಿ
ತನಿಖೆ ಮಾಡಿದ್ರೆ ತಪ್ಪೇನು?
ಯಾರ್ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು.
ಮಾಡ್ತಾ ಇರೋದು. ಒಂದ್ ಹದಿನೈದು ದಿನ ಸುಮ್ಕಿರಿ ನೀವು,
ಗೃಹ ಇಲಾಖೆಯವರು, ಗೃಹ ಮಂತ್ರಿಗಳು
ಓಕೆ, ಸಚಿವರು
ಹದಿನೈದು ದಿನ ಸುಮ್ಕಿರಕ್ಕಾಗಲ್ವಾ?
ಕ್ರಮ ತಗೋಬೇಕು.
ಸಚಿವರೇ
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಈಗ್ಲೇ ಇಟ್ಬಿಟ್ರಲ್ಲ ಯಾಕೆ?
ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ ಹದಿನೈದು ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರ ಶಿಕ್ಷೆ
ಇದೇ ಸರ್ಕಾರ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ.
ಇದೇ ಸರ್ಕಾರ ಸಿಬಿಐಗೆ
ಹದಿನೈದು ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್
ಎನ್ಕ್ವೈರಿ ಕೊಡ್ತು.
ರಾಜಕೀಯ ಮಾಡಕ್ ಹೋಗ್ತೀರಾ ಅಲ್ಲಿ ನೀವು?
ಹೋಗ್ತೀರ ನೀವು. ಯಾಕೆ ಹೋಗಿರಿ ನೀವು?
ಆ ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ನಾವೇ ನಿನ್ನೇನ್
ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಆಯ್ತು
ಇದರಿಂದ ಬಂದಿದ್ವಾ?
ಯಾಕೆ ಹೋಗಿರಿ ನೀವು?
ನಾವು ಅವರೇ.
ತಡೀರಿ, ನೀವೇ ಮಾಡಿದ್ದು ಸಿವಾಡಿ,
ತನಿಖೆ ತನಿಖೆಯ ಅಧ್ಯಕ್ಷ,
ಆಯ್ತು ಹೇಳಿದ್ರಲ್ಲ,
ನೀವೇ ಸಿಬಿಐ ಮಾಡ್ತೀರಿ,
ತನಿಖೆಯ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು ಹೇಳಿದ್ದೀರಿ, ಒಮ್ಮೆ ವಿಚಾರ ಹೇಳಿದ್ದೀರಿ ಶರತ್.
ಯಾರು ಹೋಗಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು.
ಅಧ್ಯಕ್ಷ,
ಮತ್ತೆ ಎಸ್ I T
ತನಿಖೆ
ಇಡೀ ರಾಜ್ಯದ ಜನರ ದಿಕ್ಕು
ಮಾಡ್ತೀರಿ.
ದಿಕ್ಕನ್ನು ತಪ್ಪಿಸ್ತಾವ್ರ ಅವರು.
ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ಯಾರನ್ನ
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ, ಒಂದ
ಎಸ್ I T ತನಿಖೆ ಮಾಡ್ಬೇಕಾದ್ರೆ
ಆಯ್ತು
ಧರ್ಮಸ್ಥಳನ
ಹದಿನೈದು ದಿವಸ ಸುಮ್ಕಿರಿ,
ನೀವು ತನಿಖೆ ಮಾಡ್ಬೇಕು, ನೀವ್ಯಾಕೆ
ರಾಜಕೀಯ ಮಾಡ್ಕೊಂಡವ್ರೆ.
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ ಕೇಳುತ್ತೆ.
ಹೋಗಿದ್ರಿ? ಏನ್ ದೊಡ್ಡ ಹೀರೋಗಳ ತರ ಹೋಗ್ಬಿಡ್ತೀರಲ್ಲ ನೀವು.
ಆಯ್ತು
ನೀವೇ ಸಿವಾಡಿ ಮಾಡಿದ್ದು,
ಹದಿನೈದು ದಿವಸ ಸುಮ್ಕಿರ್ರಿ.
ಚಂದ್ಯಾರ ಕೂತ್ಕೊಳ್ಳ.
ನಾಚಿಕೆ ಆಗ್ಬೇಕು ನಿಮ್ಗೆ.
ನೀವೇ ಸಿಬಿಐ ಮಾಡಿದ್ದು, ಸಿವಾಡಿ
ಬರೀ ಇದೇ ರಾಜಕೀಯ ನಿಮ್ದು.
ಬರೇ.
ಸಿಬಿಐ.
ಯಾವ
ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ ಒಂದ್ ಸಾವಿರ ಕಂಪ್ಲೇಂಟ್ ಬರ್ತತೆ. ನನ್ನ ಮಗನ್ನ ಹೊಡೆದಾಕಿದ್ರು, ನನ್ನ ಮಗ ಕೊಲೆ ಮಾಡಿದ್ರು, ಸಾವಿರ ಬರ್ತೈತೆ.
ಓಕೆ
ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, ಅಶೋಕ್ ಅವ್ರೆ, ಎಸ್ I T ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason,
ಓಕೆ,
ಇದರಿಂದ ಯಾರಿದ್ದಾರೆ ನಮ್ಗೆ?
because of the scientific reason,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ,
ವೈಜ್ಞಾನಿಕ
ಅಧ್ಯಕ್ಷರೇ,
ಇವನಲ್ಲ ಮುಖ್ಯ. ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ ಎಸ್ I T ಮಾಡಿದ್ರಿ ಅಂತ ಹೇಳಿದಾರೆ
ಕೂಡ
ಇದರಿಂದ ಇರೋ
ಅವರು.
ಮಾನ್ಯ
ಅವ್ರು ಮಾಡಲಿಲ್ಲ.
ಕುತಂತ್ರ ಯಾವುದು? ಇದರಿಂದ ಇರೋ ಗ್ಯಾಂಗ್ ಯಾವುದು?
ಗೃಹ ಸಚಿವರ ನಾಯಕರ ಗಮನಕ್ಕೆ ತರ್ತೇನೆ.
ಅದು ಬೇಕು ನಮ್ಗೆ. ಇದರಿಂದ ಷಡ್ಯಂತ್ರ.
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ ನಡೀತಾ ಇದೆ.
ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಬೆಂಬಲ ಕೊಡ್ತೀನಿ ನಾನು.
ಅಧ್ಯಕ್ಷ ಅಧ್ಯಕ್ಷ
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ
ಅಧ್ಯಕ್ಷ
ಸಚಿವರು ಮಾತಾಡ್ತಿದ್ದಾರೆ ಅವರು.
ಪಡಿಸ್ಬೇಕು.
ಅಧ್ಯಕ್ಷ ಧರ್ಮ ಅಧ್ಯಕ್ಷ
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರನ ಬಹಿರಂಗ
ಆಯ್ತು, ಈಗ
ಕೋರ್ಟಿನ
ಪಡಿಸ್ಬೇಕು.
ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ ಅನುಮತಿ
ಇಲ್ಲ, ನಾವು ಬಿಡಲ್ಲ.
ಮಾಡಿ. ಅವರು ಹಾಗೆ ಹೇಳಿದ್ರು, ಇವರು
ಮೇಲೆ ಇದೆಲ್ಲ ನಡೀತಾ ಇರೋದು.
ಅವರು ಈ
ಹೀಗೆ ಹೇಳಿದ್ರು,
ಕೋರ್ಟಿನ ಪರ್ಮಿಷನ್ ತಗೊಂಡೇ
ಷಡ್ಯಂತ್ರ ಇಲ್ಲ
ಟಿವಿಯಲ್ಲಿ ಬಂತಂತ ಹೇಳಿದ್ರೆ
ಮಾಡ್ತಾ ಇದೀವಿ,
ಇಲ್ಲ
ಆಗ್ತದ?
ಕೋರ್ಟ್
ಯಾಕೆ ಹೇಳಿದ್ರು ಅವರು?
ಈ ವಿಷಯ ಬಗ್ಗೆ ಚರ್ಚೆ ಮಾಡಿ
ಇಲ್ಲದೆ ಯಾವುದು ಮಾಡ್ತಾ ಇಲ್ಲ.
ಅಧ್ಯಕ್ಷ
ಅವ್ರು ಉತ್ತರ ಕೊಡ್ತಾರೆ.
ಅವ್ರು ಯಾಕೆ ಹೇಳಿದ್ರು? ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ಅದ್ ಓಕೆ, ನೆಕ್ಸ್ಟ್
ಸದನದಲ್ಲಿ ಇದ್ದಾರೆ, ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ.
ಈಗ ನೋಡಪ್ಪ ಅಶೋಕ್,
ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ ಅಂತ.
ಇಲ್ಲಪ್ಪ,
ಆ ನೂರೊಂದನೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ.
ಆಯ್ತು ಹೇಳಿದ್ರೆ ಮಾತಾಡ್ದಲ್ಲ.
ಈಗ
ಈಗ ಎಸ್ I T ರಚನೆ ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. ಎಸ್ ಐ ಟಿ ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವರು ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ ಸಿ ಸಿ ಟಿವಿ ಹೆಗಡೆ ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು. ಆ ಸಿ ಸಿ ಟಿವಿ ತೆಗ್ಸಿ ನೋಡಿ, ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ,
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರೂ ರಾಜಕೀಯ ಮಾಡಕ್ ಹೊರಟವ್ರೆ. ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ ಅಲ್ಲ ರೀ.
ಏ ರಾಜಕೀಯನ ಬಿಡ್ರಿ ಇನ್ನೆಂತ ನಿಮ್ದು.
ಎಸ್ I ಅಧ್ಯಕ್ಷ
ಇನ್ನೇನವರು ಎಸ್ I T ಬೇಡ ಅಂತ ಹೇಳ್ತಾರ?
ಏ ಬರೀ S
ಅಧ್ಯಕ್ಷ ಎಸ್ I
ವಿಲನ್
S I T ಮಾಡ್ಕೊಂಡು ಬಂದಿದೆ,
T ತನಿಖೆ ಮಾಡ್ಬೇಕಾದ್ರೆ
ಮಾಡ್ತಾರೆ ಎಸ್ I T
ಬೇಡ ಅಂತ
ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅವ್ರಿಗೆ?
ರಾಜಕಾರಣ ಮಾಡಕ್ ಕೊಟ್ಟಿರೋದು ಸತ್ಯ.
ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ, ಕ್ರಮ ಮಾಡೋದು.
ನೋಡಿ.
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು ಎಸ್ I T ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರ್ಲಿ ಧರ್ಮದ ಆಧಾರದ
ಆ ಕಳಂಕ
ಹೆಣ್ಣು ಮಕ್ಕಳ ಮಾನ
ಮೇಲೆ ರಾಜಕಾರಣ
ಅರಿಬೇಕಂದ್ರೆ ಈಗ ಮಾಡಿರೋದು ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ ಹದಿನೈದು ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ ಹದಿನೈದು ದಿನ
ಇದೆಯಾ ಇಲ್ವಾ ಅಂತ
ತನಿಖೆ ಸಂದರ್ಭದಲ್ಲಿ
ಸುಮ್ನಿರಿ. ಬಿಜೆಪಿ
ತನಿಖೆ ಮಾಡಿದ್ರೆ ತಪ್ಪೇನು?
ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು.
ಮಾಡ್ತಾ ಇರೋದು ಒಂದ್ ಹದಿನೈದು ದಿನ ಸುಮ್ಕಿರಿ ನೀವು,
ಗೃಹ ಇಲಾಖೆಯವರು, ಗೃಹ ಮಂತ್ರಿಗಳು
ಓಕೆ ಸಚಿವರು,
ಹದಿನೈದು ದಿನ ಸುಮ್ಕಿರಕ್ಕಾಗಲ್ವಾ?
ಕ್ರಮ ತಗೋಬೇಕು.
ಸಚಿವರೇ
ಇಷ್ಟೇ ಬಿಟ್ಟಿದ್ದೀರಿ, ಈಗ್ಲೇ ಇಟ್ಬಿಟ್ರಲ್ಲ ಯಾಕೆ?
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ? ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ ಹದಿನೈದು ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರು ತಪ್ಪಾಯ್ತು ಅವ್ರಿಗೆ ಶಿಕ್ಷೆ ಆಗ್ತದೆ.
ಇದೇ ಸರ್ಕಾರ ಸಿವಾಡಿ ತನಿಖೆ ಮಾಡ್ತು, ಇದೇ ಸರ್ಕಾರ ಸಿಬಿಐಗೆ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ. ಹದಿನೈದು ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್ ಹೋಗ್ತೀರ
ಎಂಕ್ವೈರಿ ಕೊಡ್ತು,
ರಾಜಕೀಯ ಮಾಡಕ್ ಹೋಗ್ತೀರಾ ಅಲ್ಲಿ
ನೀವು.
ಸಿಬಿಐ ಸಿವಾಡಿ ಎಲ್ಲ
ನೀವು?
ಯಾಕೆ ಹೋಗಿರಿ ನೀವು?
ಮಾಡಿದ್ರು ಕೂಡ
ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ನಾವೇನ್ ಇನ್ನೇನ್ ಇದರಿಂದ ಬಂದಿದ್ವಾ?
ಆಯ್ತು
ಯಾಕೆ ಹೋಗಿರಿ ನೀವು?
ನಾವು ಅವರೇ.
ತಡೀರಿ, ನೀವೇ ಮಾಡಿದ್ದು ಸಿವಾಡಿ,
ತನಿಖೆ ತನಿಖೆಯ
ಆಯ್ತು ಹೇಳಿದ್ರಲ್ಲ,
ನೀವೇ ಸಿವಾಡಿ ಮಾಡ್ತೀರಿ, ನೀವೇ ಸಿಬಿಐ ಮಾಡ್ತೀರಿ,
ಅಧ್ಯಕ್ಷ, ತನಿಖೆಯ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು ಹೇಳಿದ್ದೀರಿ, ಒಮ್ಮೆ ವಿಚಾರ
ಯಾರು ಹೋಗಿದ್ರು ಅವ್ರ ಮೇಲೆ ಕ್ರಮ
ಸಿಬಿಐ ಎಲ್ಲ
ಹೇಳಿದ್ದೀರಿ ಶರತ್.
ತಗೋಬೇಕು.
ಅಧ್ಯಕ್ಷ,
ಮತ್ತೆ ಎಸ್ I T
ತನಿಖೆ
ಇಡೀ ರಾಜ್ಯದ ಜನರ ದಿಕ್ಕು
ಮಾಡ್ತೀರಿ.
ದಿಕ್ಕನ್ನು ತಪ್ಪಿಸ್ತಾವ್ರ ಅವರು.
ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ಯಾರನ್ನ ರಾಜ ಕಟ್ಕೊಂಡಿದ್ದೀರಿ?
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
ಯಾರನ್ನ
ಎಸ್ I T ತನಿಖೆ ಮಾಡ್ಬೇಕಾದ್ರೆ
ಒಂದ
ಆಯ್ತು
ಧರ್ಮಸ್ಥಳನ
ಹದಿನೈದು ದಿವಸ ಸುಮ್ಕಿರಿ,
ನೀವು ತನಿಖೆ ಮಾಡ್ಬೇಕು, ನೀವೇ
ರಾಜಕೀಯ ಮಾಡ್ಕೊಂಡವ್ರೆ.
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ
ಬಾಲಕೃಷ್ಣ ಅವರೇ,
ಮಾತಾಡೋದಕ್ಕೆ ಅವಕಾಶ
ಕೇಳುತ್ತೆ.
ಆಯ್ತು
ಏನ್ ದೊಡ್ಡ ಹೀರೋಗಳ ತರ
ಕೊಡಿ.
ಕೂತ್ಕೊಳ್ಳಿ,
ನೀವೇ ಸಿವಾಡಿ
ಹೋಗ್ಬಿಡ್ತೀರಲ್ಲ ನೀವು.
ಹದಿನೈದು ದಿವಸ
ಮಾಡಿದ್ದು,
ಚಂಡಿ ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ನೀವೇ ಸಿಬಿಐ ಮಾಡಿದ್ದು, ಸಿವಾಡಿ ಸಿಬಿಐ
ನಾಚಿಕೆ ಆಗ್ಬೇಕು ನಿಮ್ಗೆ. ಬರೀ ಇದೇ ರಾಜಕೀಯ ನಿಮ್ದು, ಯಾವ ಅಭಿವೃದ್ಧಿ ಇಲ್ಲ,
ಬರೇ ರಾಜಕೀಯ ಮಾಡಿ
ಎಸ್ I T
ಏನಿಲ್ಲ, ಬರೀ
ಮಾಡಿ ಸಾಯ್ತೀರ ಎಲ್ಲರೂ.
ಆಯ್ತು,
ಧರ್ಮಾಧಾರಿತ ರಾಜಕೀಯ.
ನೋಡಿ, ನೀವು ಇದನ್ನ
ಮಾನ್ಯ ಮಂತ್ರಿಗಳ ಉತ್ತರ ಕೊಡಿ,
ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ.
ಏನ್ ಗಂಭೀರ
ಆಯ್ತು, ನೆಕ್ಸ್ಟ್ ಸುನಿಲ್
ನೋಡ್ರಿ ಸ್ವಾಮಿ,
ಗಂಭೀರವಾಗಿ ತಗೋಬೇಕು ಸರ್ಕಾರ.
ಕುಮಾರ್.
ರೇ
ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ನೀವೆಲ್ಲ ಕುಣಿಯಕ್ಕಾಗೋದಿಲ್ಲ ಇಲ್ಲಿ.
ರೇ ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯ ಸತ್ಯತೆ ಬರುತ್ತೆ.
ಮಾನ್ಯ ಅಧ್ಯಕ್ಷರೇ.
ಒಂದ್ ಇಪ್ಪತ್ತು ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, ಧರ್ಮಸ್ಥಳ ಪವಿತ್ರವಾಗುತ್ತೆ.
ಶಿವಲಿಂಗ ಅವ್ರು, ಶಿವಲಿಂಗ ಅವ್ರೆ, ಬಸಂತಪ್ಪ,
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಮಾತಾಡಿ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ,
ಬಾಲಕೃಷ್ಣ.
ಅಧ್ಯಕ್ಷರೇ.